ಇನ್ನು ಒಂದಷ್ಟು ಜನರದ್ದೊಂದು ಥಾಟ್ ಇದೆ, ಕಾಂತಾರ ಸಿನಿಮಾ ವೀಕ್ಷಣೆ ಮಾಡುವಾಗ ಈ ಕುಡ್ಕೊಂಡು ಹೋಗ್ಬಾರ್ದು, ನಾನ್ ವೆಜ್ ತಿನ್ನಬಾರ್ದು ಅಂತ ಎಲ್ಲ.
ಹಾಂ,
ಅದು ಆ್ಯಕ್ಚುಲಿ ನಿಜನಾ?
ಇಲ್ಲ ಮೇಡಮ್, ಅದು ನಮ್ಮ ಟೀಮಿಂದ ಯಾರು ಯಾರು ಏನು ಹೇಳಲಿಲ್ಲ. ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಅವರೇ ಒಂದಿಷ್ಟು ಫೇಕ್ ಅಕೌಂಟ್ ಮಾಡಿಕೊಂಡು ಸಿನಿಮಾದ ಬಗ್ಗೆ, ಅಂದರೆ ನಿಮ್ಗೆ ಗೊತ್ತಲ್ಲ, ಈಗ ಯಾವ್ದಾದ್ರು ಒಂದು ಸಿನಿಮಾ ಬರ್ತಾಯಿದ್ರೆ ಅದನ್ನು ನೆಗೆಟಿವ್ ಮಾಡೋಕ್ಕೆ ಒಂದಿಷ್ಟು ಜನ ಪ್ರಯತ್ನ ಮಾಡ್ತಿರ್ತಾರೆ. ಅದಕ್ಕೆ ರಿಷಬ್ ಅಣ್ಣನೇ ಕ್ಲಾರಿಟಿ ಕೊಟ್ಟಿದ್ದಾರೆ ಒಂದು ಇದರಲ್ಲಿ.
ಹ್ಮ್ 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 ದೈವಾರಾಧನೆ ಅಂತ ಹೇಳಿ ಬಂದಾಗ ಸೊ ಕೆಲವೊಂದಷ್ಟು ಹಿಂಜರಿತಾರೆ, ಬೇಡ ಈ ಸಿನಿಮಾದಿಂದ ನನಗೇನಾದರೂ ತೊಂದರೆ ಆಗ್ಬೋದಾ ಮಾಡಿದ್ರೆ ಅಂತ ಹೇಳಿ, because ಅದರಲ್ಲಿ ಭೂತಕೋಲ, ದೈವಾರಾಧನೆ ಎಲ್ಲ ಇರೋದ್ರಿಂದ. ಸೊ ನೀವು ಏನು ಹೇಳ್ತೀರಿ ಇದ್ರ ಬಗ್ಗೆ? ನಿಮ್ಮ ಥಾಟ್ ಏನು, ಎಷ್ಟು ನಿಮ್ಮ ನಂಬಿಕೆ ಯಾವ ರೀತಿ ಇದೆ ದೈವದ ಕುರಿತಾಗಿ?
ಮೇಡಮ್, ಈಗ ಲಾಸ್ಟ್ ಕಾಂತಾರದಲ್ಲೂ ದೈವಗಳ ಬಗ್ಗೆ ಅಣ್ಣ ಸಿನಿಮಾ ಮಾಡಿದಾಗ ಅದಕ್ಕೆ ಎಷ್ಟು ಕಟ್ಟುನಿಟ್ಟಾಗಿ ಮತ್ತು ಅದು ನಾವಂದರೆ ಅದ್ರ ಬಗ್ಗೆ ಗೊತ್ತಿರೋದು ಆಗಿರೋದ್ರಿಂದ ಪ್ರತಿಯೊಂದನ್ನು ನೀಟಾಗಿ ಪಾಲಿಸ್ತೀವಿ. ಈ ಸಿನಿಮಾದಲ್ಲೂ ದೇವ್ರ ಹತ್ರನೇ ಎಲ್ಲ ಕೇಳಿಕೊಂಡು ಎಲ್ಲದು ಅದಕ್ಕೆ ಆದಂಥ ಒಂದು ಇಷ್ಟು ಗೊತ್ತಿರೋರು ಇದ್ರೆ ಎಲ್ಲ ಅವ್ರ ಸಲಹೆದಲ್ಲೇ ಮಾಡಿರೋದು ಬಿಟ್ಟರೆ ಏನು ಅದಕ್ಕೆ ಅಪಚಾರ ಆಗುವಂಥ ಕೆಲಸ ನಾವು ಇವತ್ತಿನವರೆಗೂ ಮಾಡಿಲ್ಲ. ಪ್ರತಿಯೊಬ್ಬರಿಗೂ ಗೊತ್ತದನ್ನ. ಅದು ಅಣ್ಣ ಅಂತೂ ಸಿಕ್ಕಾಪಟ್ಟೆ ಫಾಲೋ ಮಾಡ್ತಾರೆ. ಅಷ್ಟೇ ಪ್ರೀತಿಯಿಂದ, ಅಷ್ಟೇ ಭಕ್ತಿಯಿಂದ, ಅಷ್ಟೇ ಭಯದಿಂದ ಮಾಡಿದ್ದಾರೆ.
ನಾನ್ ವೆಜ್ ಏನು
ಏನೂ ಇಲ್ಲ ಮೇಡಮ್, ಆ ಟೈಮಲ್ಲಿ ಏನೂ ತಿಂತಿರ್ಲಿಲ್ಲ, ಮತ್ತು ಚಪ್ಪಲಿನೂ ಹಾಕ್ತಿರ್ಲಿಲ್ಲ
ಅಂದ್ರೆ ಸಿನಿಮಾ ಶೂಟಿಂಗ್ ಆಗುವಂತ ಸಂದರ್ಭದಲ್ಲಿ ರಿಷಬ್ ಶೆಟ್ಟಿ ಅವರಾಗಿರ್ಬೋದು, ನಿಮ್ಮ ಕಂಪ್ಲೀಟ್ ಕ್ರೂ ಯಾರು ಕೂಡ ನಾನ್ ವೆಜ್ ತಿಂದಿಲ್ಲ, ಸೊ ಬೇರೆ ಚಪ್ಪಲಿ ಹಾಕಿಲ್ಲ, ಇದೆಲ್ಲ ನಿಜನಾ ಹೇಗೆ?
ಮೇಡಮ್. ಆಗ ಜಾಗದಲ್ಲಿ ಯಾರು ಚಪ್ಪಲಿ ಶೂ ಏನೂ ಹಾಕ್ತಿರ್ಲಿಲ್ಲ, ಅದು ಫುಲ್ಲು ಶುದ್ಧವಾಗಿಟ್ಟಿದ್ರು. ಆಮೇಲೆ ಆ ಟೈಮಲ್ಲಿ ಏನು ನಾನು ತಿಂತಿರ್ಲಿಲ್ಲ, ಈ ಸೆಟ್ಟಲ್ಲೂ ಮಾಡ್ತಿರ್ಲಿಲ್ಲ, ಏನೂ ಇಲ್ಲ ಯಾರಿಗೂ.
ಹ್ಮ್ ಹ್ಮ್
ಅಂದರೆ ಅಷ್ಟು ಶುದ್ಧದಿಂದ ಮಾಡಿದ್ದಾರೆ ಪ್ರತಿಯೊಂದು ಹಂತದಲ್ಲೂ.
ಹ್ಮ್ ಓಕೆ. ಈ ಕಳೆದ ಕಾಂತಾರ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಅಂತ ಹೇಳಿ ಬಂದಾಗ last 15 minutes wow factor, so ತುಂಬಾನೇ ಎಲ್ಲರಿಗೂ ಅಟ್ರಾಕ್ಟ್ ಆಗಿದ್ದು. ಈ ಸಿನಿಮಾದಲ್ಲಿ 3 ಬಾರಿ ಒಂಥರ ಕ್ಲೈಮ್ಯಾಕ್ಸ್ ಅನ್ಸೋ ಥರ ಇದೆ. ಒಂದು ರಾಜಕುಲಶೇಖರ ಟೈಮಲ್ಲಿ, ಮತ್ತೆ ಲಾಸ್ಟ್ ಕನಕವತಿ ಮತ್ತೆ ರಾಜನ ಸಂಹಾರ ಆಗುವಂಥ ಸಂದರ್ಭದಲ್ಲಿ.
ಹ್ಞೂ ಹ್ಞೂ
ನೀವು ಅದನ್ನು ಡೈರೆಕ್ಟ್ ಆಗಿ ವಿಟ್ನೆಸ್ ಮಾಡಿರೋದ್ರಿಂದ ರಿಷಬ್ ಶೆಟ್ಟಿ ಅವರ ಒಂದು ಆಕ್ಟಿಂಗ್ ಅನ್ನ, ಸೊ ಏನಾದರೂ ಒಂದು ಎಕ್ಸ್ಪೀರಿಯನ್ಸ್ ಆಯ್ತಾ ನಿಮಗೆ?
ಹ್ಞೂ ಓಕೆ
ಏನ್ ಅನಿಸ್ತು ಅದನ್ನ ಲೈವಲ್ಲಿ ನೋಡುವಾಗ? ಅವರ ಪ್ರತಿಯೊಂದು ಎಕ್ಸ್ಪ್ರೆಷನ್ ಆಗಿರ್ಬೋದು, ಇವತ್ತಿಗೂ ಕೂಡ ಅದನ್ನು ವೀಕ್ಷಿಸುವವರು ಒಂದು ಬಾರಿ ವಾವ್ ಅಂತ ಅನ್ಸೋದಿದೆ. ಸೊ ನೀವು ಲೈವಲ್ಲಿ ನೋಡಿದಿರಿ ರಿಷಬ್ ಶೆಟ್ಟಿ ಅವರು ಪ್ರತಿಯೊಂದು ಸೀನನ್ನ ಮಾಡಿರೋದು, ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಓಕೆ ಮೇಡಮ್, ಆ ಅನುಭವನ ಅಣ್ಣನೇ ಶೇರ್ ಮಾಡ್ಕೋಬೇಕು. ಯಾಕಂದರೆ ಅದು ಅವರೇ ಫೀಲ್ ಮಾಡಿ ಮಾಡಿರೋದ್ರಿಂದ ಅದು ಅವರೇ ಶೇರ್ ಮಾಡ್ಕೊಂಡ್ರೆ ಚಂದ. ಬಟ್ ಅವ್ರವ್ರ ಅನುಭವಕ್ಕೆ ಅದು ಅಂದರೆ ಆ ಅನುಭವ ಆಗಿರೋದು ಆ ಅಣ್ಣನೇ ಹೇಳಿದ್ರೆ ಚಂದ ಅನ್ಸುತ್ತೆ. ನಾನು ಅದನ್ನು ಹೇಳಿದ್ರೆ ಅದು ಸೂಕ್ತ ಅಲ್ಲ ಅನ್ಸುತ್ತೆ
ಅಂದ್ರೆ ತುಂಬಾ ರೀಟೇಕ್ಸ್ ತಗೋತಾ ಇದ್ರಾ ಅಥವಾ ಹೇಗೆ? ನಿಮ್ಗೆ ಏನ್ ಅನ್ಸ್ತು ಅಂತ ನೋಡಿದಾಗ?
ಮೇಡಮ್. ಟೇಕ್ಸ್ಗಿಂತನೂ ಆ ಮೂಮೆಂಟಲ್ಲಿ ಅವ್ರದ್ದೊಂದು ಕ್ಯಾಮ್ರಾ, ಈಗ ಅರವಿಂದ್ ಅಣ್ಣನೊಂದು ವಿಷನ್ ಇರುತ್ತೆ, ಅಣ್ಣಂದೊಂದು ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಇರುತ್ತೆ.
ಹ್ಮ್
ಅದು ಅವರಿಬ್ಬರದ್ದು ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕ್ ಆಗ್ತಿತ್ತು. ನೀವು ನೋಡಿದ್ದೀರ ಪ್ರತಿಯೊಂದು ಸೀನಲ್ಲೂ. ಅದು ಅಂದರೆ ಅಣ್ಣನು ತುಂಬ ಸ್ಟಡಿ ಮಾಡಿ ಮಾಡ್ತಾರೆ, ಹಾಗಾಗಿ ಜಾಸ್ತಿ ರೀಟೇಕ್ಸ್ ಏನು ಆಗ್ತಿರ್ಲಿಲ್ಲ, ಅಂದ್ಕೊಂಡಂಗೆ ಶೂಟ್ ಆಗ್ತಾಯಿತ್ತು.
ಹ್ಮ್.